ಕನ್ನಡದ ಖ್ಯಾತ ಆಂಕರ್ ಮಾತಿನ ಮಲ್ಲಿ ಅನುಶ್ರೀ ಅವರ ಅಭಿಮಾನಿಗಳು ಕೇಳುತ್ತಿದ್ದ ಪ್ರಶ್ನೆಗೆ ಕಡೆಗೂ ಈಗ ಉತ್ತರ ದೊರಕಿದೆ. ತಮ್ಮ ಮಾತಿನ ಮೋಡಿಯ ಮೂಲಕ ಜನರ ಮನಸ್ಸನ್ನು ಸೂರೆ ಮಾಡಿದ್ದ ಅನುಶ್ರೀ ಈಗ ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಹಲವಾರು ಶೋಗಳಲ್ಲಿ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿ ಇಡೀ ಕನ್ನಡಿಗರ ಮನಸ್ಸಿಗೆ ಲಗ್ಗೆ ಇಟ್ಟಿದ್ದ ಅನುಶ್ರೀ ಈಗ ದಾಂಪತ್ಯ ಜೀವನಕ್ಕೆ ಎಂಟ್ರಿಯಾಗುತ್ತಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಖುಷಿ ತಂದಿರುವ ವಿಚಾರವಾಗಿದ್ದರೂ, ಎಲ್ಲಿ ನಿರೂಪಣೆಯನ್ನು ಬಿಟ್ಟು ಬಿಡುತ್ತಾರೋ ಎನ್ನುವ ಆತಂಕವೂ ಕೂಡ ಅವರ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಅಂತೂ ಇಂತೂ ಹಲವಾರು ತಿಂಗಳಿನಿಂದ ಈ ವಿಚಾರಕ್ಕೆ ಅಂತೂ ಇಂತೂ ಭಾರಿ ಹಲವಾರು ದಿನಗಳಿಂದ ಅವರ ಅಭಿಮಾನಿಗಳು ಅನುಶ್ರೀ ಅವರ ವಿವಾಹ ಯಾವಾಗ ಆಗುತ್ತದೆ, ಎಂದು ನಡೆಯುತ್ತದೆ ಎಂದು ಕಾಯುತ್ತಿದ್ದರು. ಈಗ ಈ ವಿಚಾರಕ್ಕೆ ಉತ್ತರ ದೊರಕಿದೆ. ಅಭಿಮಾನಿಗಳು ಕೂಡ ಸಂತಸ ಪಡುತ್ತಿದ್ದಾರೆ. ಅನುಶ್ರೀ ಅವರ ವಿವಾಹ ಆಗಸ್ಟ್ ತಿಂಗಳಿನಲ್ಲಿ ನಡೆಯುತ್ತದೆ ಎನ್ನುವ ಬಗ್ಗೆ ಈ ಹಿಂದೆ ವರದಿಯಾಗಿತ್ತು. ಅಂತೆಯೇ ಅನುಶ್ರೀ ಅವರ ವಿವಾಹವು ಇದೇ ಆಗಸ್ಟ್ನಲ್ಲಿ ನಡೆಯಲಿದೆ. ಅನುಶ್ರೀ ಅವರು ಈ ಗುಟ್ಟನ್ನು ರಟ್ಟು ಮಾಡದಿದ್ದರೂ ಸಹ ಈಗ ಅವರ ಆಮಂತ್ರಣ ಪತ್ರಿಕೆಯೇ ಇದಕ್ಕೆಲ್ಲ ಉತ್ತರ ನೀಡಿದೆ. ಅವರ ವಿವಾಹದ ಆಮಂತ್ರಣ ಪತ್ರಿಕೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡುತ್ತಿದೆ. ಆಗಸ್ಟ್ ತಿಂಗಳಿನ ಕಡೆಯ ವಾರದಲ್ಲಿ ಬೆಂಗಳೂರಿನಲ್ಲಿ ಅವರ ವಿವಾಹ ಅದ್ಧೂರಿಯಾಗಿ ನೆರವೇರಲಿದೆ ಎಂದು ಆಮಂತ್ರಣ ಪತ್ರಿಕೆ ಹೇಳುತ್ತದೆ. ಅನುಶ್ರೀ ಅವರು ಯುವ ಅಂದಹಾಗೆ ಅನುಶ್ರೀ ಅವರು ಯಾರನ್ನು ವಿವಾಹ ಆಗುತ್ತಿದ್ದಾರೆ ಎನ್ನುವುದನ್ನು ಹೇಳಲೇಬೇಕಲ್ಲ. ಅನುಶ್ರೀ ಅವರು ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಅವರ ಆಪ್ತ ಸ್ನೇಹಿತ ಆಗಿರುವ ರೋಷನ್ ಜೊತೆಗೆ ಮದುವೆಯಾಗುತ್ತಿದ್ದಾರೆ. ಅದೇ ಆಗಸ್ಟ್ 28ರಂದು ಗುರುವಾರ ರೋಷನ್ ಮತ್ತು ಅನುಶ್ರೀ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿರುವ ಸಂಭ್ರಮ ಬೈ ಸ್ಟಾನ್ಲೈನ್ಸ್ ಸ್ಟುಡಿಯೋಸ್, ತಿಟ್ಟಳ್ಳಿ, ಕಗ್ಗಲಿಪುರದಲ್ಲಿ ಇವರ ವಿವಾಹ ನೆರವೇರಲಿದೆ. ಕೊಡಗು ಮೂಲದ ರಾಮಮೂರ್ತಿ ಹಾಗೂ ಸಿಸಿಲಿಯಾ ಅವರ ಪುತ್ರ ರೋಷನ್ ಜೊತೆ ಅನುಶ್ರೀ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಒಟ್ಟಾರೆ ಹಲವಾರು ದಿನಗಳಿಂದ ಎದ್ದಿದ್ದ ಪ್ರಶ್ನೆಗೆ ಈಗ ಬ್ರೇಕ್ ಬಿದ್ದಿದ್ದು, ಅನುಶ್ರೀ ಅವರ ವಿವಾಹ ಆಮಂತ್ರಣ ಪತ್ರಿಕೆಯ ಮೂಲಕ ಈಗ ಎಲ್ಲ ಮಾಹಿತಿಗಳು ಲಭ್ಯವಾಗಿದೆ. ಒಟ್ಟಾರೆ ಅನುಶ್ರೀ ಅವರು ಕನ್ನಡದಲ್ಲಿ ಮಾತಿನ ಮಲ್ಲಿಯಾಗಿದ್ದರು. ನಿರೂಪಕಿಯಾಗಿ ಜನರ ಮನಸ್ಸನ್ನು ಗೆದ್ದಿದ್ದರು. ಇಡೀ ಕನ್ನಡಿಗರೇ ಅವರಿಗೆ ಫಿದಾ ಆಗಿದ್ದರು. ಅವರು ನಿರೂಪಣೆ ಮಾಡುತ್ತಿದ್ದ ಶೈಲಿ, ಅವರು ಆಡುತ್ತಿದ್ದ ಮಾತುಗಳು, ಅವರು ನಗಿಸುತ್ತಿದ್ದ ರೀತಿ ಇಡೀ ಪ್ರೇಕ್ಷಕ ವರ್ಗದವರನ್ನು ಗೆದ್ದಿತ್ತು. ಒಟ್ಟಾರೆ ಅವರು ಈಗ ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ನಿರೂಪಕಿಯಾಗಿ ಎಲ್ಲ ಶೋಗಳಲ್ಲಿಯೂ ಯಶಸ್ವಿಯಾಗಿ ನಿರೂಪಕಿಯಾಗಿ ಅನುಶ್ರೀ ಅವರು ಕನ್ನಡಿಗರು ಮಾತ್ರವಲ್ಲ, ಇತರ ಭಾಷಿಗರ ಮನಸ್ಸನ್ನು ಕೂಡ ಗೆದ್ದಿದ್ದರು. ಅವರು ಮಾತನಾಡುತ್ತಿದ್ದ ರೀತಿ ಹಾಗೂ ಅವರು ಮಾತಿನಲ್ಲಿ ಮೋಡಿ ಮಾಡುತ್ತಿದ್ದ ರೀತಿ ಇಡೀ ಕನ್ನಡಿಗರಿಗೆ ಮೆಚ್ಚುಗೆಯಾಗಿತ್ತು. ಅಂತೂ ಇಂತೂ ಒಟ್ಟಾರೆ ಕನ್ನಡದ ಖ್ಯಾತ ಆ್ಯಂಕರ್ ಅನುಶ್ರೀ ಅವರು ವಿವಾಹವಾಗುತ್ತಿದ್ದಾರೆ. ಅವರ ವಿವಾಹ ಇದೇ ಆಗಸ್ಟ್ 28ರಂದು ಬೆಂಗಳೂರಿನ ಹೊರವಲಯದಲ್ಲಿ ನಡೆಯಲಿದೆ. ಅನುಶ್ರೀ ಅವರು ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದು, ಇವರಿಗೆ ಶುಭವಾಗಲಿ ಎಂದು ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ. ಏನೇ ಆಗಲಿ, ಅನುಶ್ರೀ ಅವರು ತಮ್ಮ ವಿವಾಹದ ಬಗ್ಗೆ ಮಾತ್ರ ಇದುವರೆಗೂ ಗುಟ್ಟನ್ನು ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಈಗ ಆ ಗುಟ್ಟು ರಟ್ಟಾಗಿದೆ. ಅಭಿಮಾನಿಗಳಿಗೂ ಕೂಡ ಖುಷಿ ತಂದಿದೆ. ಒಟ್ಟಾರೆ ಕಡೆಯವರೆಗೂ ಅನುಶ್ರೀಯವರು ಕುತೂಹಲವನ್ನು ಮೂಡಿಸಿದ್ದರು. ಆದರೆ ಈ ಕುತೂಹಲಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಅವರ ವಿವಾಹ ವಿಜೃಂಭಣೆಯಿಂದ ಬೆಂಗಳೂರಲ್ಲಿ ನಡೆಯಲಿದೆ. ಒಟ್ಟಾರೆ ಅನುಶ್ರೀ ಅವರು ವಿವಾಹದ ನಂತರ ನಿರೂಪಣೆಯನ್ನು ಮುಂದುವರಿಸುತ್ತಾರೋ ಅಥವಾ ಇಲ್ಲವೋ ಎನ್ನುವ ಆತಂಕ ಅವರ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಒಂದು ವೇಳೆ ಅವರು ನಿರೂಪಣೆ ಮಾಡುವುದನ್ನು ಬಿಟ್ಟುಬಿಟ್ಟರೆ ಅವರ ಅಭಿಮಾನಿಗಳಲ್ಲಿ ನಿರಾಸೆ ಮೂಡುವುದಂತೂ ಸಹಜ. ಒಟ್ಟಾರೆ ಏನೇ ಆಗಲಿ, ಅನುಶ್ರೀ ಅವರು ಈಗ ಹೊಸ ಬದುಕಿಗೆ ಕಾಲಿಡುತ್ತಿದ್ದು, ಅವರ ದಾಂಪತ್ಯ ಜೀವನ ಸುಖಕರವಾಗಲಿ ಎನ್ನುವುದು ಕನ್ನಡಿಗರ ಆಶಯವಾಗಿದೆ.